ನಾನು ಸೌಮ್ಯ ಸತೀಶ್, ತಿಪಟೂರು ನ್ಯೂಸ್. ರಾಜ್ಯ ಸರ್ಕಾರದಿಂದ ಕೊಬ್ಬರಿ ಸಹಾಯಧನದಲ್ಲಿ ರೈತರಿಗೆ ಅನ್ಯಾಯ, ಕೆ ಟಿ ಶಾಂತಕುಮಾರ್ ಪತ್ರಿಕಾಗೋಷ್ಠಿ. ಕಲ್ಪತರು ನಾಡಿನ ಮುಖ್ಯ ವಾಣಿಜ್ಯ ಬೆಳೆಯಾದ ಕೊಬ್ಬರಿ ರೈತರ ಆಶಾಕಿರಣವಾಗಿರುತ್ತದೆ. ಆದರೆ ರೈತ ಉತ್ತಮ ಬೆಲೆ ಇಲ್ಲದೆ ಕಂಗಾಲಾಗಿರುತ್ತಾನೆ. ಆದ್ದರಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಹಾಯದಿಂದ ನಾಪೇಡ್ ಮೂಲಕ ರೈತರ ಕೊಬ್ಬರಿಯನ್ನು ಖರೀದಿ ಮಾಡಿರುತ್ತಾರೆ. ಆದರೆ ಈಗ ರೈತರಿಗೆ ಒಂದು ಕ್ವಿಂಟಲ್ ಕೊಬ್ಬರಿಗೆ ಹನ್ನೆರಡು ಸಾವಿರ ಕೇಂದ್ರ ಸರ್ಕಾರದ ಸಹಾಯಧನ ಸೇರಿಗಳ ಚೆಕ್ ಅನ್ನು ನೀಡುತ್ತಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಹೆಚ್ಚುವರಿಯಾಗಿ ಒಂದೂವರೆ ಸಾವಿರ ಹಣವನ್ನು ಘೋಷಣೆ ಮಾಡಿತ್ತು. ಆದರೆ ರಾಜ್ಯ ಸರ್ಕಾರ ಸಾವಿರದ ಐನೂರು ರುಗಳನ್ನು ನೀಡುತ್ತಿಲ್ಲ. ಚುನಾವಣೆ ಮುಗಿದ ಬಳಿಕ ಇದರ ಬಗ್ಗೆ ನಾವು ಉಗ್ರ ಹೋರಾಟ ಮಾಡಲಾಗುವುದು. ನಮ್ಮ ಕುಮಾರಣ್ಣ ಗೆದ್ದ ನಂತರ ಕೇಂದ್ರ ಕೃಷಿ ಸಚಿವರಾಗುವವರು. ನಂತರ ಕೊಬ್ಬರಿಗೆ ವಿಶೇಷ ಬೆಲೆ ಮತ್ತು ವಿಶೇಷ ಸ್ಥಾನವನ್ನು ಗಳಿಸಿಕೊಡುವಲ್ಲಿ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸಲಿದ್ದಾರೆ. ರಾಜ್ಯ ಸರ್ಕಾರ ಆರನೇ ಗ್ಯಾರಂಟಿಯಾಗಿ ಕೊಬ್ಬರಿ ಬೆಂಬಲ ಬೆಲೆ ಕೊಡುವುದಾಗಿ ಘೋಷಣೆ ಮಾಡಿತ್ತು. ಆದರೆ ಇದು ಯಾವುದನ್ನು ಸಹ ಈಡೇರಿಸಿಲ್ಲ. ಆದ್ದರಿಂದ ನಾಪೇಟ್ ಮೂಲಕ ಸಹಾಯಧನ ಒಂದೂವರೆ ಸಾವಿರ ಸಹಾಯಧನ ನೀಡುತ್ತೇವೆ ಎಂದು ಹೇಳಿರುವ ಹಣವನ್ನಾದರೂ ಸಹ ನೀಡಬೇಕು. ಇಲ್ಲವಾದರೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಪತ್ರಿಕಾಗೋಷ್ಠಿ ಮುಖಾಂತರ ಹೇಳಿದರು. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ರೈತ ಸಂಘದ ಅಧ್ಯಕ್ಷ ಬಸ್ತಿಹಳ್ಳಿ ರಾಜಣ್ಣ, ತಾಲೂಕು ಜೆಡಿಎಸ್ ಅಧ್ಯಕ್ಷ ಶಿವಸ್ವಾಮಿ, ಇನ್ನು ಮುಂತಾದವರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಸೋಮಣ್ಣನವರನ್ನು ಅಧಿಕ ಮತಗಳಿಂದ ಜಯಗಳಿಸಿ ಬೆಂಬಲ ನೀಡಿ ಉತ್ತಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಿ ಎಂದು ಮನವಿ ಮಾಡಿದರು.
ದರನ್ನ ನಮ್ಮ ಕೇಂದ್ರ ಸರ್ಕಾರ ಇವತ್ತು ಹನ್ನೆರಡು ಸಾವಿರ ರೂಪಾಯಿ, ಹನ್ನೊಂದು ಸಾವಿರದ ಏಳ್ನೂರಿಂದ ಹನ್ನೆರಡು ಸಾವಿರ ರೂಪಾಯಿ ನಿಗದಿ ಮಾಡ್ತು. ಅದರ ಎಲ್ಲರ ನಮ್ಮ ರೈತರ ಎಲ್ಲ ಒಂದು ತಾಲೂಕಿನ ರೈತರದು ಮತ್ತೆ ಮುಖಂಡರದು, ರೈತರ ಮುಖಂಡರದು, ನಾವು ಸಮೇತ ಹೋರಾಟಗಳು ಮಾಡಿದ್ವಿ. ರೈತರ ಪರವಾಗಿ ಧ್ವನಿ ಎತ್ತಿದ್ದು. ಆ ಧ್ವನಿಗೆ ಇವತ್ತು ಕೇಂದ್ರ ಸರ್ಕಾರ ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು ಆ, ಮ್, ಪ್ರಧಾನಿಯವರನ್ನ ಮೀಟ್ ಮಾಡಿದಾಗ ಅವ್ರು ಒಂದೇ ದಿವಸದಲ್ಲಿ ಏನ್ ನಫೆಡ್, ನಮ್ಮೆಲ್ಲರ ಬೇಡಿಕೆ ನಫೆಡ್ ಮುಖಾಂತರ ಖರೀದಿ ಆಗಬೇಕು ಅನ್ನೋದಿತ್ತು. ಆಮೇಲೆ ದರ ಜಾಸ್ತಿ ಮಾಡಿ ಎಂ ಎಸ್ ಪಿ ದರದಲ್ಲಿ, ಏನಂದ್ರೆ ರೇಟ್ ಎಲ್ಲ ಎಂಟು ಸಾವಿರ ರೂಪಾಯಿ ಇತ್ತು, ಎಂ ಎಸ್ ಪಿ ದರದಲ್ಲಿ ನಿಗದಿ ಮಾಡಿ ಹನ್ನೆರಡು ಸಾವಿರ ರೂಪಾಯಿ ಖರೀದಿ ಮಾಡಬೇಕು ಅಂತ ಒಂದು ಎಲ್ಲರ ಬೇಡಿಕೆ ಇತ್ತು. ಅವರ ಬೇಡಿಕೆಗೆ ಒಂದೇ ದಿವಸದಲ್ಲಿ ಆ, ನಮ್ಮ ನರೇಂದ್ರ ಮೋದಿ ಅವರು ನಫೆಡ್ ಓಪನ್ ಮಾಡೋದಕ್ಕೆ ಮರುದಿನನೇ ಚಾಲನೆ ಕೊಟ್ಟರು. ಚಾಲನೆ ಶುರುವಾಗಿ ಇವತ್ತು ಇವತ್ತು ರಾಜ್ಯ ಸರ್ಕಾರದ ಮಹಾಮಂಡಳಿಯಲ್ಲಿ ಇವತ್ತೇನು ಖರೀದಿ ಆಗುತ್ತೆ, ಅದು ವಹಿವಾಟು ನಮ್ಮ ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರುತ್ತೆ ಒಂದು ಕೊಬ್ಬರಿ ಇದ್ರದ್ದು. ಸೊ ಅದು ನಿರಂತರವಾಗಿ ಡಿಲೇ ಮಾಡ್ತಾ ಬಂದರು. ಅದು ಒಂದ್ ಕಡೆ ಹಲವಾರು ಕಾರಣಗಳು ಹೇಳಿದ್ರು, ಟೆಕ್ನಿಕಲ್ ಕಾರಣ ಹೇಳಿದ್ರು, ಲಾಗಿನ್ ಸಮಸ್ಯೆ ಹೇಳಿದ್ರು. ಆಮೇಲೆ ಒಂದ್ಸಲ ನೋಂದಣಿ ಆಯ್ತು, ನೋಂದಣಿಯಲ್ಲಿ ಹಲವಾರು ಸಮಸ್ಯೆಗಳಾಯ್ತು. ಗೊತ್ತಿರೋರಿಗೆಲ್ಲ ಎಲ್ಲ ಅವರವರಿಗೆ ಗೊತ್ತಿರೋರಿಗೆಲ್ಲ ಒಂದೇ ದಿವಸ ನೋಂದಣಿ ಮುಗಿಸಿದ್ರು. ಏನು ಅರವತ್ತೊಂಬತ್ತು ಸಾವಿರ ಟನ್ನು ಹೇಳಿದ್ರು, ಅರವತ್ತು ಫಸ್ಟ್ ಐವತ್ತೆಂಟು ಸಾವಿರ ಹೇಳಿದ್ರು. ಆಮೇಲೆ ಕೇಂದ್ರ ಸರ್ಕಾರ ರಿವೈಸ್ ಮಾಡಿ ಅರವತ್ತೊಂಬತ್ತು ಸಾವಿರ ಟನ್ನಿಗೆ ನಿಗದಿ ಮಾಡಿದ್ರು. ಅರವತ್ತೊಂಬತ್ತು ಸಾವಿರದ ಇನ್ನೂರ ಐವತ್ತು ಮೆಟ್ರಿಕ್ ಟನ್, ಅರವತ್ತು ಅಲ್ಲ, ಅರವತ್ತೊಂಬತ್ತು ಸಾವಿರದ ಇನ್ನೂರ ಐವತ್ತು ಮೆಟ್ರಿಕ್ ಟನ್ನು ಅದು.
ಅದನ್ನ ನಿಗದಿಪಡಿಸಿದ್ರು. ಅದಾದ್ಮೇಲೆ ಹಲವಾರು ಸಮಸ್ಯೆಗಳ ಮುಖಾಂತರ ಅದು ಖರೀದಿನಲ್ಲೇ ತುಂಬಾ ಡಿಲೇ ಮಾಡಿದ್ರು. ಸೊ ಅದಕ್ಕಿಂತ ಮುಖ್ಯವಾಗಿ ನಮ್ಮ ಒತ್ತಡ ಇಷ್ಟನೇ, ಇವತ್ತು ನಮ್ಮೆಲ್ಲರ ಬೇಡಿಕೆ ಅವತ್ತು ಹೋರಾಟಗಳಾಗಿದ್ದು, ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದ್ದೀರಾ? ನಮ್ಮ ಕಲ್ಪತರು ನಾಡಿನ ರಾಜ್ಯ ಸರ್ಕಾರ ಇವತ್ತು ಕೊಬ್ಬರಿ ಬೆಳೆಗಾರರಿಗೆ ಯಾವ ರೀತಿ ಸ್ಪಂದಿಸಿತ್ತು? ಕೇಂದ್ರ ಸರ್ಕಾರ ಮೇಲೆ ಬೆಟ್ಟೆ ಬೆಟ್ಟು ತೋರಿಸ್ತಾ ಇದ್ರು, ಕೇಂದ್ರ ಸರ್ಕಾರ ನಿಗದಿ ಮಾಡಿದ್ರು. ರಾಜ್ಯ ಸರ್ಕಾರ ಇವತ್ತು ಅವರಿಗೆ ಸ್ಪಂದಿಸ ಸ್ಪಂದಿಸಬೇಕಾಗಿತ್ತು. ಅದರಲ್ಲೂ ಮುಖ್ಯವಾಗಿ ಚುನಾವಣಾ ಪೂರ್ವದಲ್ಲಿ ಭರವಸೆನೇ ಕೊಡ್ತೀವಿ ಅಂತ ಹೇಳಿದ್ರು. ನಿಮಗೆ ಯಾವುದೇ ಕಾರಣಕ್ಕೂ ಹದಿನೈದು ಸಾವಿರ ರೂಪಾಯಿ ನಾವು ಮಾಡೇ ಮಾಡ್ತೀವಿ, ಚುನಾವಣೆ ಗೆದ್ದು ಒಂದೇ ತಿಂಗಳಲ್ಲಿ ಏನೊಂದು ಆರನೇ ಗ್ಯಾರಂಟಿಯಾಗಿ ನಾವು ಹದಿನೈದು ಸಾವಿರ ರೂಪಾಯಿ ನಿಗದಿ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ಅದರಲ್ಲಿ ನಮ್ಮ ಬೇಡಿಕೆ ಹಲವಾರು ಬೇರೆ ವಿಧಾನಸೌಧದಲ್ಲಿ ನಮ್ಮ ಕುಮಾರಣ್ಣ ಇರ್ಬೋದು, ಎಲ್ಲ ಈ ಭಾಗದ ಶಾಸಕರನ್ನು ಸಹ ಧ್ವನಿ ಎತ್ತಿದ್ರು. ಅದರ ಒಂದು ಧ್ವನಿಗೆ ಅವರು ನಮ್ಮ ರಾಜ್ಯ ಸರ್ಕಾರ ಒಂದೂವರೆ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು. ಏನು ಹದಿನೈದು ಸಾವಿರ ರೂಪಾಯಿ ಕೊಡಬೇಕಾಗಿತ್ತು, ಇವತ್ತು ಹನ್ನೆರಡು ಸಾವಿರ ಪ್ಲಸ್ ಸಹಾಯಧನ ಒಂದೂವರೆ ಸಾವಿರ ರಾಜ್ಯ ಸರ್ಕಾರ ಸಹಾಯಧನ. ಇವ್ರು ಯಾವಾಗಲೂ ಬರೀ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ ಎಲ್ಲಾ ವಿಚಾರಗಳಿಗೂ. ಯಾವುದೇ ಪರಿಹಾರ ಇರಲಿ ಇವ್ರು ಮಾಡಿದ್ದೇನೂ ಇಲ್ಲ. ಕೇಂದ್ರ ಸರ್ಕಾರ ನಮ್ಮ ರಾಜ್ಯದ ಜನತೆ ಉಳಿಸ್ಕೊಳ್ಳೋದಕ್ಕೆ ಹೆಂಗಾರೆ ಇವನು ಓಟ್ ಹಾಕಿ ಇವ್ರು ಸರ್ಕಾರ ರಚನೆ ಆಗೋದಕ್ಕೆ ಕೇಂದ್ರ ಸರ್ಕಾರ ಕಾರಣನ ಅಥವಾ ನಮ್ಮ ಕಲ್ಪತರು ರಾಜ್ಯ ಸರ್ಕಾರ ಜನತೆನೂ ಪಾಲಿದೆ ಅಲ್ವಾ? ಅವ್ರಿಗಾಗಿ ಇವ್ರು ಏನ್ ಸರ್ಕಾರ ಇಷ್ಟೆಲ್ಲ ಟ್ಯಾಕ್ಸ್ ಬರುತ್ತೆ, ಇಷ್ಟೆಲ್ಲ ಬರುತ್ತಲ್ಲ, ಅವ್ರಿಗಾಗಿ ಏನ್ ಮಾಡ್ತಾರೆ? ಹಂಗಾಗಿ ಇವತ್ತು ನಮ್ಮ ಒಂದೂವರೆ ಸಾವಿರ ಏನ್ ನಿಗದಿ ಮಾಡಿತ್ತು ಅವತ್ತು ಘೋಷಣೆ ಆದಾಗ, ಖರೀದಿ ಶುರು ಆದಾಗ ಒಂದೂವರೆ ಸಾವಿರ ಕೊಟ್ಟು ಹನ್ನೆರಡು ಸಾವಿರ ಪ್ಲಸ್ ಹದಿಮೂರುವರೆ ಸಾವಿರ ಕೊಡ್ತೀನಿ ಅಂತ ಹೇಳಿದ್ರು. ಇವತ್ತು ಎಲ್ಲಾ ದುಡ್ಡನ್ನು ಇವರು ಗ್ಯಾರಂಟಿಗಳಿಗೆ ವಿನಿಯೋಗ ಮಾಡಿಬಿಟ್ಟು ಇಲ್ಲಿ ಒಂದೂವರೆ ಸಾವಿರ ಕೊಡ್ತಾ ಇರೋದನ್ನ ಈಗ ಖರೀದಿ ಆಗಿರೋದ್ರಲ್ಲಿ ಹನ್ನೆರಡು ಸಾವಿರ ರೂಪಾಯಿ ತಗೊಂತಾ ಇದ್ದಾರೆ. ಎಲ್ಲಾ ಇವ್ರಿಗೂ ಹನ್ನೆರಡು ಸಾವಿರ ರೂಪಾಯಿ ಚೆಕ್ಕು ಈಗಾಗಲೇ ನಿಮ್ಮ ಮೊನ್ನೆನೂ ನಿಲ್ಲಿಸಿದ್ದಾರೆ. ಈಗ ಮತ್ತೆ ಈ ಒಂದೂವರೆ ಸಾವಿರ ಇವ್ರು ಏನ್ ಬೆಲೆ ಏನ್ ಸಹಾಯಧನ ಹೇಳಿದ್ ಎಲ್ಲೋಯ್ತು? ಈಗ ಅದೇ ನಮ್ಮ ಕ್ವಶನ್. ಪಾಪ ರೈತರನ್ನೆಲ್ಲ ಅತಂತ್ರ ಸ್ಥಿತಿ ಬಿಟ್ರು ಒಬ್ರಿಗೆ ಮೂವತ್ತೈದು ಸಾವಿರ ರೂಪಾಯಿ ಲಾಸ್ ಆಗುತ್ತೆ ಒಬ್ಬ ರೈತನಿಗೆ. ಕಲ್ಪತರು ನಾಡಲ್ಲಿ ಸಹಾಯಧನ ಇವತ್ತು ಬಂದಿಲ್ಲ. ಇವ್ರು ಒಂದೂವರೆ ಸಾವಿರ ಎಲ್ಲಿ ನಾವು ಅಷ್ಟೆಲ್ಲ ಹೋರಾಟ ಮಾಡಿ ನೀವೆಲ್ಲ ನಾವು ಮಾಡ್ತೀವಿ, ನಾವು ರೈತರ ಪರವಾಗಿ ಇರ್ತೀವಿ ಅಂತ ಹೇಳಿ ಒಂದೂವರೆ ಸಾವಿರ ಘೋಷಣೆ ಮಾಡಿ ಇವತ್ತು ಖರೀದಿಯಾಗಿ ನೋಂದಣಿಯಾಗಿ ಖರೀದಿ ಮಾಡಿ ಇವತ್ತು ದುಡ್ಡು ಕೊಡ್ಬೇಕಾದ್ರೆ ನೀವು ಅವ್ರಿಗೆ ರೈತರಿಗೆ ನೀವು ಒಂದೂವರೆ ಸಾವಿರ ಕೊಡ್ತಿಲ್ಲ ಅಂತಂದ್ರೆ ಇದು ಯಾರು ಕೇಳೋರು, ಯಾರು ಕ್ವಶನ್ ಮಾಡೋರೇ ಇಲ್ವಾ? ರೈತರಿಗೆ ಇಷ್ಟೊಂದೆಲ್ಲ ಅನ್ಯಾಯ ಆಗ್ತಾ ಇದೆ, ಒಂದೂವರೆ ಸಾವಿರ ಕೊಡೋದೇ ಇಲ್ವಾ ಹಂಗಾರೆ? ಅದು ಗೋತನ ಅಷ್ಟೇ, ಮೋರ್ನಾಮನ ಅದು ಚಂಬೆನ ಅದು ಹಂಗಾರೆ? ಇವ್ರು ಕೇಂದ್ರ ಸರ್ಕಾರದ ಮೇಲೆ ಚಂಬೆ ಹೇಳ್ತಾರಲ್ಲ, ಇವ್ರು ಮಾಡ್ತಾ ಇರೋದು ಚಂಬಲ್ವಾ ಇದು? ಸಮಸ್ಯೆಯಲ್ಲಿ ರೈತರನ್ನ ಯಾವ ಭರವಸೆ ನಮ್ಮ ರಾಜ್ಯ ಸರ್ಕಾರದ ಮೇಲೆ ಇಟ್ಕೋಬೇಕಾಗತ್ತೆ? ಬಹುಶಃ ರೈತರು ಇವತ್ತು ವಂಚಿಸ್ತಾ ಇದ್ದಾರೆ. ಇವತ್ತು ಚುನಾವಣೆ ನಮ್ಮ ಘೋಷಣೆ ಆಗಿರೋದ್ರಿಂದ ಬಹುಶಃ ಇವತ್ತು ಯಾರು ರೈತರು ಹೋರಾಟಕ್ಕೆ ಇಳಿದಿಲ್ಲ, ಇಲ್ಲಾಂದ್ರೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗ್ತಾ ಇತ್ತು. ಯಾವುದೇ ಕಾರಣಕ್ಕೂ ಒಂದೂವರೆ ಸಾವಿರ ರಾಜ್ಯ ಸರ್ಕಾರದಿಂದ ರೈತರಿಗೆ ತಲುಪಿಸೋದ್ರಲ್ಲಿ ನಾವು ಚುನಾವಣೆ ಮುಗುತ್ತದಿಂದಲೂ ಹೋರಾಟ ಮಾಡ್ತೀವಿ. ಅದು ಯಾವುದೇ ಕಾರಣಕ್ಕೂ ಬಿಡಲ್ಲ. ನಾವು ರೈತರಿಂದ ಮೊದಲು ಮೊದಲಿಂದಲೂ ರೈತರ ಪರವಾಗಿ ಹೋರಾಟ ಮಾಡಿದ್ದೀವಿ. ಆ ಒಂದೂವರೆ ಸಾವಿರ ರಾಜ್ಯ ಸರ್ಕಾರದಿಂದ ಏನ್ ನಿಗದಿ ಆಗಿದೆ ಇವತ್ತು ಗ್ಯಾರಂಟಿಗಳಿಗೆ ವಿನಿಯೋಗ ಮಾಡಿದ್ದಾರೆ, ಅದನ್ನೆಲ್ಲ ದುಡ್ಡು ತೆಗೆದು ನಮ್ಮ ರೈತರಿಗೆ ಬರೋ ತನಕನೂ ಹೋರಾಟ ಮಾಡ್ತೀವಿ. ಚುನಾವಣೆ ನಂತರದಲ್ಲಿ ಬಹುಶಃ ಹೋರಾಟ ಮಾಡ್ತೀವಿ. ನಾವು ಇಷ್ಟೇ ಜನಗಳಿಗೆ ಹೇಳೋದು, ನಮ್ಮ ರೈತರಿಗೆ ಇವತ್ತು ಏನು ಕೊಟ್ಟು ಕಾಂಗ್ರೆಸ್ ಸರ್ಕಾರ ಇವತ್ತು ರೈತರಿಗೆ ಅನ್ಯಾಯ ಮಾಡ್ತಾ ಇದೆ, ದಯಮಾಡಿ ಈ ಬಾರಿ ನಂಬೇಡಿ. ಇವತ್ತು ರೈತರು ಉಳಿಸ್ಬೇಕು ಅಂತಂದ್ರೆ ಇವತ್ತು ಮೋದಿಯವರು ಆಶಾಭಾವನದಲ್ಲಿದ್ದಾರೆ. ಇವತ್ತು ಪಾಪ ಒಂದೇ ಮಾತಿಗೆ ಇವತ್ತು ಹನ್ನೆರಡು ಸಾವಿರ ನೇಪೆಡ್ ಮುಖಾಂತರ ಖರೀದಿಗೆ ಅರವತ್ತೊಂಬತ್ತುವರೆ ಸಾವಿರ ಲಕ್ಷ ಸಾವಿರ ಮೆಟ್ರಿಕ್ ಟನ್ಗೆ ಒಪ್ಕೊಂಡು ಇವತ್ತು ಪಾಪ ರೈತರು ಉಳಿಸ್ಕೊಂಡಿದ್ದಾರೆ ಇವತ್ತು. ಹಾಗಾಗಿ ಮತ್ತೊಮ್ಮೆ ಇವತ್ತಾಗ್ಲೇ ನಮ್ಮ ಕುಮಾರಣ್ಣವ್ರು ಹೇಳಿದ್ದಾರೆ, ನಾವು ಅವ್ರ ಚುನಾವಣೆ ನಂತರದಲ್ಲಿ ಲೋಕಸಭೆಯಲ್ಲಿ ಕೃಷಿ ಸಚಿವರೇ ಎಲ್ಲೋ ಒಂದ್ ಕಡೆ ಅವರು ಕೃಷಿ ಸಚಿವರು ಆಗ್ಬೇಕು ಅನ್ನೋದು ಎಲ್ಲರ ಬಯಕೆನೂ ಇದೆ. ಇವತ್ತು ಯಾವುದೇ ಸಚಿವರಾಗ್ಲಿ ಬಿಡ್ಲಿ, ರೈತರ ಪರವಾಗಿ ಈಗಾಗಲೇ ಬಂದಾಗ್ಲೂ ಹೇಳಿದ್ದಾರೆ, ರೈತರ ಪರವಾಗಿ ನಾವೇನು ರೈತರಿಗೆ ಇವತ್ತು ಹದಿನೈದು ಸಾವಿರ ರೂಪಾಯಿ ನಿಗದಿ ಮಾಡಬೇಕು, ಅದನ್ನ ಮಾಡಿಸೋದಕ್ಕೆ ನಾನು ಸಂಪೂರ್ಣ ಪ್ರಯತ್ನ ಮಾಡ್ತೀವಿ. ಕೇಂದ್ರ ಸರ್ಕಾರ ಯಾವತ್ತೂ ನಿಮ್ಮ ಪರವಾಗಿರುತ್ತೆ, ಜೆ ಡಿ ಎಸ್ ಇವತ್ತು ನಿಮ್ಮ ಪರವಾಗಿದೆ, ಕುಮಾರಣ್ಣವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಹಾಗಾಗಿ ದಯಮಾಡಿ ಈ ಬಾರಿ ಇಷ್ಟೆಲ್ಲ ಮೋಸ ಆಗಿದ್ರು ದಯಮಾಡಿ ಯಾರು ರೈತರು ನಂಬೇಡಿ ಸರ್ಕಾರನ, ನೀವೆಲ್ಲರೂ ಅವ್ರನ್ನ ಧಿಕ್ಕರಿಸಿ ನಮ್ಮ ಚುನಾವಣೆಯಲ್ಲಿ ಇವತ್ತು ಐ ನಮ್ಮ J D S B J P ಮೈತ್ರಿ ಅಭ್ಯರ್ಥಿ ಸೋಮಣ್ಣ ಅವರಿಗೆ ಗೆಲ್ಲಿಸಿ, ಸೋಮಣ್ಣ ಅವರ ಪರವಾಗಿ ನಾವು ಈಗ ಹೋರಾಟ ಮಾಡಿದ್ವಿ, ಅವ್ರ ಧ್ವನಿಯಾಗಿ ರೈತರ ಪರವಾಗಿ ಯಾವಾಗಲೂ ಇರ್ತೀವಿ. ಇವತ್ತು ಒಂದೂವರೆ ಸಾವಿರ ಮೋಸ ಆಗಿದೆ, ಆ ಒಂದೂವರೆ ಸಾವಿರಕ್ಕೆ ಇರ್ಬೋದು, ಅದನ್ನು ಕೊಡಿಸ್ಕೊಡೋದಕ್ಕೆ ನಾವು ಸಂಪೂರ್ಣವಾಗಿ ಪ್ರಯತ್ನ ಮಾಡ್ತೀವಿ. ಮತ್ತೆ ರಾಜ್ಯ ಸರ್ಕಾರದಿಂದ ಏನು ಇವತ್ತು ಎಂ ಎಸ್ ಪಿ ದರ ಹನ್ನೆರಡು ಸಾವಿರ ನಿಗದಿ ಆಗಿದೆ, ಬಹುಶಃ ಮುಂದಿನ ದಿನಗಳಲ್ಲಿ ಅದನ್ನು ಪ್ರಾಕ್ಟಿಕಲ್ ಅಲ್ಲಿ ರಿವೈಸ್ ಮಾಡಿಸಿ ಅದನ್ನು ಒಂದು ಎಂ ಎಸ್ ಪಿ ದರನು ಜಾಸ್ತಿ ಮಾಡೋದಕ್ಕೆ ನಾವು ಹೋರಾಟಗಳು ಮಾಡ್ತೀವಿ. ಇಂಥ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳಿಗೆ ಯಾರು ಮೋಸ ಹೋಗಬೇಡಿ. ದಯಮಾಡಿ ಈ ಬಾರಿ ಮೋದಿಯವರ ಅನಿವಾರ್ಯತೆ ದೇಶಕ್ಕಿದೆ, ಹಂಗಾಗಿ ಸೋಮಣ್ಣವ್ರನ್ನ ಶಕ್ತಿ ಬಲಪಡಿಸಬೇಕು ಅಂತಂದ್ರೆ, ರೈತರಿಗೆ ಒಳ್ಳೇದಾಗಬೇಕು ಅಂತಂದ್ರೆ ಸೋಮಣ್ಣವ್ರನ್ನ ಗೆಲ್ಸೋಣ, ನಾವು ಅವ್ರ ಪರವಾಗಿ ನಿಂತ್ಕೊಂತೀವಿ, ರೈತರ ಪರವಾಗಿ ಇರ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಮಗೆ ಒಂದು ಭರವಸೆ ಕೊಡ್ತೇನೆ.
ಆದರೆ ಐದೆರಡು ಹತ್ತೂವರೆ ಲಕ್ಷ ಕೋಟಿ ಸಾಲ ಆಗುತ್ತೆ. ಅಂದರೆ ಒಬ್ಬ ಏಳು ಕೋಟಿ ಜನಸಂಖ್ಯೆಗೆ ಒಬ್ಬ ಆ ಹುಟ್ಟಿದ ಮಗುವಿನ ತಲೆ ಮೇಲೆ ಮೂವತ್ತೈದು ಸಾವಿರ ರೂಪಾಯಿ ಸಾಲ ಈಗಾಗಲೇ ಇದೆ. ಇದು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಅದರಿಂದ ಇವರು ಯಾವುದೇ ಈಗೇನು ಆ ಒಂದು ಅದು ಇದು ಕೊಡ್ತೀವಿ, ಗ್ಯಾರಂಟಿ ಕೊಡ್ತೀವಿ ಅಂತಾರಲ್ಲ, ಖಜಾನೆ ಎಲ್ಲ ಕ್ಲಿಯರ್ ಆಗಿ ಕ್ಲೀನ್ ಮಾಡಿ ಈ ಕರ್ನಾಟಕನ ದಿವಾಳಿ ಮಾಡಿ ಕರ್ನಾಟಕದ ಜನತೆ ಮೇಲೆ ಕನಿಷ್ಠ ಒಬ್ಬೊಬ್ಬ ಪ್ರಜೆ ಮೇಲೆ ಐದು ವರ್ಷ ಗೌರ್ಮೆಂಟ್ ಏನಾದ್ರು ಇದ್ದು ಇದೇನಾದ್ರು ನಿಂತ್ಕೊಂಡ್ರೆ ಐದೈದು ಲಕ್ಷ ರೂಪಾಯಿ ನಮಗೆ ಐದು ಮೂರು ಹದಿನೈದು ಒಂದೂವರೆ ಲಕ್ಷ ರೂಪಾಯಿ ಒಬ್ಬ ಆ ಹುಟ್ಟಿದ ಮಗುವಿನ ತಲೆ ಮೇಲೆ ಸಾಲ ಹೊರಿಸಿ ಹೋಗುತ್ತೆ. ಆದ್ದರಿಂದ ಏನು ನಮ್ಮ ಎನ್ ಡಿ ಎ ಸರ್ಕಾರ ಹೇಳೈತೋ, ಮೋದಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಅದೇನು ಹೇಳಿದೆ, ನಾವೇನು ಮೂಲತಃ ಇನ್ಫ್ರಾಸ್ಟ್ರಕ್ಚರ್ ಒಬ್ಬ ಮನುಷ್ಯನ ಮೂಲಭೂತವಾಗಿ ಎತ್ತಬೇಕೆ ವಿನಃ ಅವನ್ನ ಈ ಗ್ಲೂಕೋಸ್ ಈ ಗ್ಯಾರಂಟಿಗಳು ಹೆಂಗೆ ಅಂತಂದ್ರೆ ಆಸ್ಪತ್ರೆಯಲ್ಲಿ ಗ್ಲೂಕೋಸ್ ಬಾಟ್ಲ್ ಹಾಕ್ದಂಗೆ ಕೀಳ್ತಿದ್ದಂಗೆ ಸತ್ತೋಗ್ತಾನೆ. ಆ ರೀತಿ ಮಾಡೋ ಸ್ಥಿತಿ ಬೇಡ. ಅದರಿಂದ ಏನು ಎನ್ ಡಿ ಎ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಪ್ರಣಾಳಿಕೆ ಏನಿದೆಯೋ ಅದೇ ಪ್ರಕಾರ ಒಬ್ಬ ಮನುಷ್ಯನ ಬಲಯುತವಾಗಿ ಈ ದೇಶನ ಸದೃಢವಾಗಿ ಆರ್ಥಿಕವಾಗಿ ಸದೃಢ ಅಂತಂದ್ರೆ ಬರೇ ಸಾಮಾಜಿಕ ಸದೃಢ, ಯಾವತ್ತು ಆರ್ಥಿಕ ಸ್ವಾತಂತ್ರ್ಯ ಒಬ್ಬ ಮನುಷ್ಯನಿಗೆ ಸಿಗದೆ ಹೋದ್ರೆ ಆ ಸ್ವಾತಂತ್ರ್ಯ ನಿಷ್ಫಲ ಅಂತೇಳಿ ಮಹಾತ್ಮ ಗಾಂಧಿ ಹೇಳಿದ್ದಾರೆ. ಆರ್ಥಿಕ ಸ್ವಾತಂತ್ರ್ಯ ಆರ್ಥಿಕ ಸದೃಢವಾಗಿ ಮಾಡಬೇಕಾದ್ರೆ ಇದನ್ನ ಏನು ನಮ್ಮ ಮೋದಿ ಗೌರ್ಮೆಂಟ್ ಏನು N D A government, Modi government ಇನ್ನ ಎನ್ ಡಿ ಎ ಗೌರ್ಮೆಂಟ್ ಏನು ನಮ್ಮ ಪ್ರಣಾಳಿಕೆ ಇದೆಯೋ ಅದಕ್ಕೆಲ್ಲರೂ.
ಮತ ಹಾಕಿ, ಸಾರ್ವಜನಿಕರು ಮತದಾರರು ಮತ ಹಾಕಿ ಈ ಬಾರಿ ಸೋಮಣ್ಣ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಈ ಮೂಲಕ ತಮ್ಮೆಲ್ಲರಿಗೂ ಪ್ರಾರ್ಥನೆ.
ಸ್ಪೀಚ್ಗಳಲ್ಲಿ ಅದನ್ನೇ ಹೇಳ್ತಾ ಇದ್ದೀನಿ. ಇವತ್ತು ಮೋಸ ಆಗ್ತಾ ಇದೆ, ಖರೀದಿ ಆಗಿ ದುಡ್ಡು ಬರ್ತಾ ಇಲ್ಲ, ದುಡ್ಡು ಬಂದ್ರೂ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಇದರಿಂದ ರಾಜ್ಯ ಸರ್ಕಾರ ರೈತರಿಗೆ ಮೋಸ ಮಾಡ್ತಾ ಇದೆ ಅಂತ ನಾನು ಚುನಾವಣೆಯಲ್ಲೂ ಮೊನ್ನೆ ಎಲ್ಲಾ ಕಡೆನೂ ಹೋಗಿದ್ದೀನಿ. ಇವತ್ತು ಫ್ರೀ ಇದ್ದೆ, ಹಂಗಾಗಿ ನಾನು ಇವತ್ತು ಪ್ರೆಸ್ ಮೀಟ್ ಕರೆದು ಇವತ್ತು ಜನಗಳಿಗೆ, ಈ ರೈತರಿಗೆ ಈ ಸಂದೇಶ ಕಳಿಸ್ಬೇಕು ಅನ್ನೋ ಉದ್ದೇಶದಿಂದಲೇ ಇವತ್ತು ಪ್ರೆಸ್ ಮೀಟ್ ಮಾಡಿದೆ. ನಾನು ಈಗಾಗಲೇ ಹಲವಾರು ಬಾರಿ ಅದ್ರ ಬಗ್ಗೆ ಒಂದು ವಿಚಾರಗಳು ಎತ್ತಿದ್ದೀನಿ, ಬಟ್ ಪ್ರೆಸ್ ಮೀಟ್ ಮಾಡೋಕ್ಕಾಗಿಲ್ಲ, ಟೈಮ್ ಕೊರತೆ ಇದ್ದಿದ್ದರಿಂದ. ಅದಕ್ಕೆ ಈ ವಿಚಾರ ಈ ವಿಚಾರ ಇವತ್ತು ಇಟ್ಟಿದ್ದೆ. ಅದೇ ಅದೇ ಉದ್ದೇಶ, ಬೇರೆ ಯಾವ್ದು ಉದ್ದೇಶ ಇಲ್ಲ. ಇವತ್ತಿನ ಪ್ರೆಸ್ ಮೀಟಿಂದು ತುಮಕೂರಿನ ಕಲ್ಪತರು ನಾಡಿನ ಆಗ್ತಾ ಇರೋ ಅನ್ಯಾಯ.